ಯವ್ವಾ ಯವ್ವಾ.
ಏನಪ್ಪ ಹೇಳು, ಏನಿಂದು?
ಅಷ್ಟ ಕೊಂಬಬ್ಬೆ ಒಂದಿಟ್ಟು ಹೊಟ್ಟೆ ಹಸ್ತೈತಿ.
ಹೋಗ ಬಾಡೆ ಹೋಗು. ಹೆಂತ್ ಮನಿಗ್ ಬಂದ್ರು ಮತ್ತ ಅದನ್ನ ಹಾಕೊಂಬಾಬೆ, ಇದನ್ ಮಾಡು ಅದನ್ ಮಾಡು ಅಂತ ಹೇಳ್ತಿ. ನಿನ್ ಹೆಂಡ್ತಿ ಇಲ್ಲ ಕರಿ.
ಆಕಿ ಕಾಣಲ್ಲ, ಅದಕ್ಕ ಕರೆದು ಹೇಳ್ದೇನೆ.
ಕಾಣಲಿಗೆ ಅಂದ್ರ ಒಂದ್ ಅಡಿಗೆ ಮನ್ಯಾಗ ಇರ್ಬೇಕು, ಇಲ್ಲ ಕೋಣ್ಯಾಗ ಇರ್ಬೇಕು, ಇಲ್ಲ ಹಿತ್ತಲ್ದಾಗ ಇರ್ಬೇಕು. ನೋಡ್ ಹೋಗ್ ಒಂದಿಟ್ಟು. ಹುಡ್ಕ್ಯಾಡೋದಿಲ್ಲ, ಒಂದ್ ಒಟ್ಟು ನಿಂತು ಬಿಡೋದು ಕಾಣಿಸ್ಲಿಕ್ಕಂದ್ರ. ಸ್ವಲ್ಪ ಎಲ್ಲಿದಾವ ನಿಮ್ ತಂಗಿ ಕಾಣಲಿಗ? ಸಂತು ಹೋದ್ರೆ ಒಳಗ ತನ್ನ ನಾಷ್ಟ ಹಾಕಿ ಕೊಡು ಅಂತಂದು ಹಿತ್ತಲ್ದಾಗ ಏನ ಮಾಡಾಕತ್ತಾ ಇರ್ತೈತಿ. ಹೌದನ? ಒಂದಿಟ್ಟು ಸಂತಗ್ ನಾಷ್ಟ ಬೇಕತ್ವ ಹಾಕಿ ಕೊಡು ನೀನೆ. ನೀ ಮಾಡ್ಯಾ ಆಕಿ ಮಾಡ್ಯಾ? ನಾ ಏನ್ ಮಾಡಿಲ್ರಿ ಅತ್ತಿ, ಅಕ್ನೆ ಮಾಡ್ಯಾಡ್ರಿ. ಚಾನು ಅಕ್ನೆ ಮಾಡಿಟ್ಟುಗಳ, ನಾಷ್ಟಾನು ಅಕ್ನೆ ಮಾಡಿಟ್ಟು ಹೇಳ್ರಿ. ಚಾ ಕುಡ್ದಿಲ್ಲಲ್ರಿ ನಾನು ಯಾಕ ನಾಷ್ಟ ಮಾಡಿ ಕುಡಿತ್ನಂದ್ರತ್ತ. ಹ್ಞೂ, ತಂಡಿ ಒಂದ್ ಹತ್ತಿತ್ತು ಕುಡಿಬೇಕಂದ್ ಪಿತ್ತ ಆದಂಗ ಆಗೈತಿ ಯಾಕ. ಆಕಿನೂ ಆರ್ತಿನೂ ಕುಡ್ದಿಲ್ಲ. ನಾಷ್ಟ ಮಾಡಿಂದ ಕುಡಿತೀನಿ ಬಿಡ್ಬೆ ನಾನು ಅಂತಂದು ಅದಕ್ಕ ಕುಡ್ದಿಲ್ಲ ಇನ್ನ ನಾವು. ಸಂತು ಬಂದಿಟ್ಟು ನಾಷ್ಟ ಹಾಕಿ ಕೊಟ್ಟು ಚಾ ತಂದ್ ಕೊಡು. ಹ್ಮ್ ಹ್ಮ್ ಆಯ್ತು ಹೇಳ್ರಿ. ಮಧ್ಯಾಹ್ನ ಒಂದಿಟ್ಟು ಅಡ್ಗಿ ಮಾಡುವ, ಆಕಿಗೆ ಒಂದಿಟ್ಟು ಹೇಳ್ಕೊಡು. ಉಪ್ಪ ಖಾರ ಏನ ಹತ್ತುದಿಲ್ಲ, ಏಟ್ ಹಾಕ್ಬೇಕು ಮಾಡ್ಬೇಕು. ಒಂದ್ ಉಪ್ಪರ ಜಾಸ್ತಿ ಕಿರ್ತ, ಖಾರ ಜಾಸ್ತಿ ಕಿರ್ತ. ಹ್ಮ್ ಆಯ್ತು ಹೇಳ್ರಿ. ಬರ್ಬರ್ತ್ ಕಲಿತಾ ಹೇಳ್ರಿ, ಇನ್ನ ಕೈ ಹಿಡಿದ್ ಕೂತಿರೋದಿಲ್ರಿ, ಕಲಿತಾ ತೋರಿ ಬರ್ಬರ್ತ. ಒಂದೊಂದ್ಸರಿ ಆಗುದಿಲ್ರಿ ನನ್ಗೂ, ಎರಡ್ ಸರಿ ಇದು ಮಾಡಿ ನಂಗ.
ನೀವೇ ಮಾಡ್ಬಿಡ್ರಿ ವೈನೀರ್, ಇದಕ್ಕೆ ಹೇಳ್ಕೊಡ್ರಿ ಆಕಿ.
ಹೇಳ್ಕೊಡ್ತೀನಪ್ಪ. ಹ್ಞೂ ಅಂದ್ರ ಚಲೋ, ಇಲ್ಲ ಅಂದ್ರ ಒತ್ತಾಯ ಮಾಡಕ್ ಹೋಗಲ್ಪ ಸಂತ ಈಗ ಹೇಳಿ ಮತ್ತ ಜಗಳದ್ ಮಾರಿ ಅದಕ್ಕ.
ಹ್ಮ್ ಹ್ಮ್ ಆಯ್ತು ಹೇಳ್ರಿ, ಗೊತ್ತೈತ್ ತಗೋರಿ ಆಕಿನ್ ಗುಣ.
ಇಂಥದಕ್ಕೇನ್ ಕಡಿಮೆ ಇಲ್ಲ. ಮನ್ಯಾಗಿನವ್ರ ಮುಂದ, ಅವ್ವ ವೈನಿ ಮುಂದ ನನ್ ಮಾನ ಮರ್ಯಾದೆ ಎಲ್ಲ ತೆಗ್ದಿರ್ತಾನ ನನ್ ಗಂಡ. ಎದಕ್ಕರ ಐತೆ ನನ್ ಗಂಡ. ಏನ್ ಬ್ಯಾಡಳಕ್ಕ, ಈಗ ನಾ ಬಂದ್ನಲ್ಲ, ನಾ ಹಾಕೊಡ್ತೀನಿ ನಾಷ್ಟ. ಹ್ಮ್ ಆಯ್ತಾ, ಹಾಕೊಡು. ಅತ್ತಿಯರಿಗೆ ಅತ್ತಿ ಚಾ ಸೋಸ್ ಕೊಡ್ತೀನಿ. ಇಲ್ಲ ಅಕ್ಕ, ಇಲ್ಲ ಅಕ್ಕ, ನಾಷ್ಟ ಹಾಕಿ ಕೊಟ್ಟಿರ್ತೀನಿ. ಅದೇನ್ ವಜ್ಜಕ್ಕಿತ್ತ ನನಗೆ ಹಾಕಿ ಕೊಡ್ತೀನಿ ತಗೋ. ಚಾ ನಾಷ್ಟ ಎಲ್ಲ ನಾನೇ ಮಾಡೀನಿ, ನಾನೇ ಹಾಕಿ ಕೊಡ್ತೀನಿ. ಮತ್ತೆ ಯಾಕ ನಾ ಮಾಡ್ದಕ್ಕೆ ನಾನು ಬಡ ಬಡ ಹೋಗಿ ಎಲ್ಲಾರ್ಗಿ ಕೊಟ್ಟೆ ಅಂದ್ರೆ ನೀವೇ ಮಾಡಿರ ಅನ್ನಂಗ ಆಗ್ಬೇಕನ ಅವ್ರ ಎಲ್ಲಾರ್ಗಿ. ನಾ ಏನ್ ಅಂತ ಹೆಸರು ತಗೊಳಕ್ಕಲ್ವಾ, ನನಗೂ ಗೊತ್ತೈತಿ ನೀ ಮಾಡಿ ಅತ್ತೆ ಮೊದ್ಲೇ ಹೇಳಿನ. ನಾ ಮಾಡಿನತ್ ಹೇಳಿಲ್ಲ. ಅತ್ತಿಯರ್ ಕೇಳಿ, ಇಲ್ಲೇ ಅದಾರ. ನಾಷ್ಟಾ ಚಾ ಅಕ್ನಿ ಎಲ್ಲಾ ಮಾಡಿಟ್ಟಾರ್ರಿ, ಹಾಕೊಂಡ್ ಬರ್ತೀನಿ ಅಷ್ಟ ಅಂತ ಹಂಗ ಹೇಳಿನ. ನೀ ಮಾಡಿಟ್ಟಿದ್ ಬಡ ಬಡ ಹೋಗಿ ಹಾಕೊಂಡು ಮಂದಿ ಮುಂದ ನಾನೇ ಮಾಡಿದ ನಂಗೇನ ಕೊಚ್ಕೊಳದಿಲ್ವಾ? ಕೇಳಿ, ಇಲ್ಲೇ ಅತ್ತಿಯರ್ ಅದಾರ. ಎದಕ್ಕ ತನುಜ? ಆಕಿ ಹೇಳೇ ಬಿಟ್ಟ ನೀನ ಮಾಡಿ ಅತ್ತಂದ. ಮತ್ತ ಸಣ್ಣ ಪುಟ್ಟ ಕಾಲ್ ಕೆದರ್ಕೊಂಡ್ ಕೆದರ್ಕೊಂಡ್ ಜಗಳಕ್ ಮಾಡೋದನ? ಹ್ಮ್ ಹ್ಮ್ ಆಯ್ತಾಳ್ರಿ, ನಾ ಸುಮ್ಮ ಹಂಗ ಮಾತಿಗೆ ಅಂದೆ ರೀ.
ಆಕಿ ಹಂಗದಾಳ್ರಿ, ತಲಿ ಕೆಡ್ಸೋಬೇಡ್ರಿ, ನಾ ತಾ ಹಂಗ ಮಾಡ್ತಾ.
ಹುಡುಗ ಮಕ್ಕೊಂದೈತನ? ತಾ ಇಲ್ಲಿಲ್ಲ ಅಂದ್ರ ಮನಗಿಸ್ತೀನಿ. ಇಲ್ಲ ಇಡ್ರಿ ಅತ್ತಿರಿ, ಬ್ಯಾಡ್ರಿ, ನಾನೇ ಮನಗಿಸ್ತೀನಿ. ಯಾಕ ಒಂದಿಟ್ಟು ಹಠ ಮಾಡಾಕತ್ತಾನ್ರಿ. ಅವ್ರಪ್ಪ ಕರೆದ್ರಿ, ಹೋಗ್ಲಿಲ್ಲ. ಅದಕ್ ನಾನೇ ಮನಗಿಸಿ ಮಧ್ಯಾಹ್ನದ ಅಡ್ಗಿನ ಮಾಡ್ತೀನಿ ನಡ್ರಿ. ಹ್ಮ್ ಆಯ್ತಾ, ಒಂದಿಟ್ ಮನಗಸು. ಕಿರಿಕಿರಿ ಮಾಡಾತೈತಿ ತಂಪಿಗಿ ನೆಗಡಿ ಮತ್ತ ಅಕ್ಕ ಅಲ್ಲಿ ನೀರ ಇಲ್ಲಿ ನೀರ್ ಬದ್ಲಾಗ್ಯಾವನ ಒಂದಿಟ್ಟು, ಅದಕ್ ಹಂಗ ಮಾಡಾತಿರ್ವ ಕಿರಿಕಿರಿ. ಮಧ್ಯಾಹ್ನ ಅಡ್ಗಿ ಮಾಡ ಮುಂದ್ ನಿಮ್ ತಂಗಿನೂ ಒಂದಿಟ್ ಕರ್ಕೊಂಡ್ ಇದು ಮಾಡ್ವಾ. ಮಾಡಾತ ಈಗ ಮೊದ್ಲಿನ್ಕಿನ ಬೇಷಿ. ಒಂದಿಟ್ಟು ಉಪ್ಪು ಖಾರ ಏನ ಹಿಡಿದ್ ಸಿಕ್ಕಿಲ್ಲ ಅದಕ್ಕ. ಹ್ಮ್ ಹ್ಮ್ ಆಯ್ತ್ ಹೇಳ್ರಿ. ದೊಡ್ಡಕ್ಕಿಗೆ ಬರ್ತೈತೆ ನಾ ಅಡಿಗೆ ಮಾಡಾಕ ಅನ್ನಂಗ್ ಮಾಡ್ತಾನ. ಮತ್ತಿನು ಜಗತ್ನ್ಯಾಗ ಏನ್ ಯಾರಿಗಿ ಅಡ್ಗಿನೇ ಬರೋದಿಲ್ಲ, ಈಕಿ ಒಬ್ಬಾಕೆ ಬರಾಕತ್ತೈತಿ, ನಳಪಾಕ ಮಾಡಿ ಹಾಕ್ತಾ ಅನ್ನಂಗ್ ಮಾಡ್ತಾ. ಈ ಕಡೆ ಕುಂದ್ರ ಬಾ, ನಾಷ್ಟಾ ಹಾಕೊಂಡ್ ಬರ್ತಾರೆ.
ಇಲ್ಲ ಬೇ, ನಂದು ಒಂದಿಟ್ಟು <coughs> ಅರ್ಜೆಂಟ್ ಕೆಲಸ ಐತಿ. ನಾ ಪಟ್ಟನೆ ಅಲ್ಲಿ ಅಡ್ಗೆ ಮನೆಗೆ ಇಸ್ಕೊಂಡು ಪಟ ಪಟ ಅಲ್ಲಿ ಕೊನೆ ಕೂತ್ ಮಾಡಿ ನಾ ಹೋಗ್ತೀನಿ.
ಹ್ಮ್ ಹ್ಮ್ ಆಯ್ತಾ. ಇಟ್ಟು ತನ್ನ ಕೂತ್ ಟಿವಿ ನೋಡಕ್ ಬಿಡುದಿಲ್ಲ ನೋಡಿ.
ಅದು ಎಲ್ಲೈತಿ ಬೇ, ಇದು ಎಲ್ಲೈತಿ, ಅದು ಹಂಗ ಇದು ಹಿಂಗ 108 ಕದ್ದಿ ತೆಗಿತಾವ. ಸರಿ ಹೋಗಿ ಕೊಟ್ಟು ಬಂದ್ರಾಯ್ತು, ಇಲ್ಲ ಮತ್ತೆ ಒದರಾಡ್ತಾನ ಕೂತ್ಕೇಶಿ ನನ್ ಗಂಡ. ಈಗ ನೀವೇ ಬಂದ್ರೆ ನಾ ಬರಾಕಿದ್ದೆ ಕೊಡಾಕ.
ತಾತ ನಾನೇ ಒಯ್ತೀನಿ, ಮತ್ ನಿನಗೆ ಹೇಳಿದ್ರೆ ಮತ್ತೊಂದ್ ಎಲ್ಲರೇ ನೆನಪಾರ ಆ ಕಡೆ ಈ ಕಡೆ ಕೆಲಸ ಮಾಡ್ಕೋತ ಹೋಗ್ತೀನಿ. ಅದಕ್ಕೆ ನಾನೇ ಬಂದಿನಿ, ನಂದು ಅರ್ಜೆಂಟ್ ಐತಿ, ಪಟ ಪಟ ತಿಂದು ಹೋಗ್ಕಿಂತ ಇಲ್ಲಿ.
ತಗೋರಿ ಹಂಗಾದ್ರ ನೀರ.
ನೀರಲ್ಲಿ ಕೋನ್ಯಾಗದಾವ, ನಾ ಹೊಕ್ಕಿನ.
ನನಗೂ ಯಾಕ ಒಂದೀಟ್ ಚಾ ಕುಡಿಬೇಕು ಅನ್ಸತೈತಿ. ತಂಡ ಎಷ್ಟು ಬಿಟ್ಟೈತಿ ನೋಡು, ಒಂದೀಟ್ ಕುಡಿದ್ರೆ ಸರಿ. ಹಂಗು ಮಾಡ್ಯಾತ ಮಾಡ್ಲಿಕ್ಕಂದ್ರ ನಾ ಮಾಡ್ಕೊಂಡ್ ಕುಡಿದ್ರ ಆಯ್ತು. ಏನ್ ಮಾಡತ್ತಾಳ ಈಕಿ ಇಲ್ಲಿ? ಯಾರು ನೋಡಿಲ್ಲಲ್ಲ, ಪಟ ಪಟ. ಏನ್ ಮಾಡತ್ ಗೊತ್ತಾ? ತನುಜ, ತನುಜ, ಆಕಿ ಯಾವಾಗ ಬಂದ್ ನಿಂತಾಳ ಏನ? ಅಲ್ಲ ನೋಡಿಲ್ಲ ಏನ್ ಮಾಡಿಲ್ಲ ನಾ. ನನಗೂ ತರ್ಕಿಗೆ ಬರ್ಲಿಲ್ಲ. ನಾನು ಆ ಕಡೆ ಈಗ ಈ ಕಡೆ ಚಾ ಸೋಸ್ಕೊತ್ ಕೂತೀನಿ. ತನುಜ, ಒದ್ರೆ ಒದ್ರಾತೀನಿ, ಓನೆ ಕೊಡಲಿಲ್ಲ. ಏನಕ್ಕ? ಇಲ್ಲ, ಈ ಕಡೆ ಚಾ ಸೋಸಾತಿದ್ಯಾ, ನಿನ್ ಕಡೆ ಮಾತಾಡ್ಕೋತ ಲಕ್ಷ ಆದ್ರೆ ಮತ್ತೆ ಆ ಕಡೆ ಈ ಕಡೆ ಚಲ್ತಿತ್ತ, ಅದಕ್ಕ ಹೋಗ್ ಕೊಡ್ಲಿಲ್ಲ. ಬಾ, ಏನ್ ಬೇಕಾಗಿತ್ತ ನಿನಗ? ಹ್ಞೂ, ನನಗೂ ಯಾಕೋ ಒಂದಿಟ್ಟು ತಂಡ ಎತ್ತಿತ್ತ, ಚಾ ಇದ್ರ ಕೊಡು, ಇಲ್ಲ ನಾ ಮಾಡ್ಕೋತೀನಿ. ಇದ್ರ ಹೇಳ, ಅದನ್ನ ಸೋಸ್ಕೋತೀನಿ, ಇಲ್ಲ ಅಂದ್ರ ನಾ ಮಾಡ್ಕೋತೀನಿ. ನೀ ಮೊದ್ಲೇ ಹೇಳ್ಬೇಕಿಲ್ಲಕ್ಕ, ಅತ್ತಿಯರಿಗೆ ಅತ್ತಿ ಅಕ್ಕರಿಗೆ ಅಷ್ಟ ಮಾಡಿದ್ ನಾನು. ಮತ್ ನಾನು ಮುಂಜಾನೆ ಕುಡ್ದಿದ್ದೆ, ನಾನು ಹೊಳೆ ಮಳೆ ಕುಡಿದಿಲ್ಲ, ಹಂಗಾಗಿ ನಾ ಅವ್ರಿಬ್ಬರಿಗೆ ಮಾಡಿ. ನೀ ಬೇಕಾದ್ರೆ ಇಟ್ಕೋ ಒಂದಿಟ್ಟು. ನೀ ಇಟ್ಕೋ ಅಕ್ಕ, ನಾ ಚಾ ಕೊಟ್ಟು ಬರ್ತೀನಿ. ಹ್ಞೂ ಹ್ಞೂ ಆಯ್ತಾ. ಯಾಕ ಎಲ್ಲ ಏನ ಮಿಸ್ ಹೊಡ್ಯಾಕತೈತಿ, ಏನ್ ಅನ್ನೋದ್ ಗೊತ್ತಾಗ್ಲಿಲ್ಲಲ್ಲ, ಏನಿರ್ಬೋದತ್ತ? ಒಂದು ಲೆಕ್ಕನೆ ಹರಲಾಗೈತಿ. ಹೋಲ್ ಬಿಡು, ಒಂದಿಟ್ ಮೊದಲು ಚಾ ಮಾಡ್ಕೊಂಡ್ರೈತೆ. ಅತ್ತಿರಿ ಈಗ ರೀ ತಗೋರಿ ಚಾ ತಗೋರಿ. ಯಾರ ಅರ್ಬಿ ಒಗದ್ ಹಾಕತ್ತಾರನ? ಹ್ಞೂ ರೀ, ಅವ್ರ ಇವ್ರು ಬಾಜು ಮನೆಗಿನವ್ರು ಒಗದ್ ಹಾಕಕತ್ತಾರ್ರಿ. ಬಾಳ ಇದು ಅತ್ರಿ ಒಂದ್ ಎರಡ್ ದಿನದ್ದು, ಅದಕ್ಕ ಒಗದ್ ಹಾಕಕತ್ತಾರ್ರಿ. ಹ್ಮ್ ಹೌದನ? ಆರ್ತಿಗೆ ಆರ್ತಿಗ್ ತಂದಿಲ್ ಚಾ? ತಂದಿನ್ರಿ ಅವ್ರಿಗೆ. ಹ್ಮ್ ಹ್ಮ್ ಇಲ್ಲೇ ಕರಿತೀನಿ. ಆರ್ತಿ, ಆರ್ತಿ, ಯಾವಾಗ ಕರಿಯಾಕತ್ತಿದ್ದಲ್ಲ ಎದಕ್ಕ? ಹ್ಞೂ, ನಾವ್ ಆಗಲೇ ಚಾ ಅಂದಿದ್ದಲ್ಲ, ಚಾ ಬೇಡಿದ್ದಲ್ಲ, ಅದಕ್ಕ ಕರೆದೆ ನೀನು. ಹ್ಮ್ ಹ್ಮ್ ಹೌದು, ಕೊಡು ಬೇ. ತಗೋರಿ ಅತ್ತಿರಿ ಚಾ ರೀ. ತಾರೋ. ಅದು ಬೇಡ್ರಿ, ಅದ ಆರ್ತಿ ಅಕ್ಕರಿಗೆ ಐತ್ರಿ, ಈ ಕಡೆ ತಗೋರಿ, ಈ ಕಡೆ. ಅಯ್ಯ ಯಾಕ ಎರಡು ಒಂದೇ, ಯಾವ್ ತಗೊಂಡ್ರ ಅದು ಏನಾಕೈತಿ? ಇಲ್ಲ ರೀ, ಆರ್ತಿ ಅಕ್ಕರಿಗೆ ಒಂದ್ ಜಾಸ್ತಿ ಸೋಸಿದ್ದಾರೆ, ಯಾಕ ತಂಡಿ ಐತಿ ಅನ್ನಕತ್ತಿರಲ್ರಿ, ಅದಕ್ಕ ಒಂದ್ ಜಾಸ್ತಿ ಸೋಸಿದ್ನ. ಹ್ಮ್ ಹ್ಮ್ ಹೌದನ? ಆರ್ತಿ ಅಕ್ಕ ಇದ ತಗೋರಿ, ನೀವು ತಗೋರಿ. ಹ್ಮ್ ಆಯ್ತಾ. ಕಡೆ ಕೂತ್ ಕುಡಿ ಬಾರ ಆರ್ತಿ, ನಿಂದಿರ್ತ್ಯಾಕ ಈ ಕಡೆ ಕುಂದ್ರ ಬಾ ಸೋಫಾ ಮೇಲೆ. ಹ್ಮ್ ಹ್ಮ್ ಬಂದೆ, ನಾನು ಅಲ್ಲೇ ಬರಾತಿದ್ನ. ಚಾ ಒಂದ್ ಬೇಷ್ ಮಾಡೋದ್ ಕಲ್ತಾ ನೋಡಿ, ಎಷ್ಟ್ ಚಲೋ ಮಾಡ್ತಾಳ ಚಾ. ಹೌದನ್ ಬಿ? ನೋಡ್ತೀರಿ. ಗೌರಕ್ಕ, ಗೌರಕ್ಕ, ಯಾರ್ ಬಂದ್ರೆ ವೈಟೊತ್ನಾಗ ಬರ್ರಿ ಒಳಗ. ಯಾರು? ಏ ನೀನೇ ಬಾರ, ಹೊರಗೆ ಒಂದಿಟ್ ಕೆಲ್ಸ ಐತಿ, ತಡಿ ಹೋಗಿ ಬರ್ತೀನಿ. ಅಲ್ಲ ನಮ್ಮವ್ವರೇ ಚಾ ಬೇಷ್ ಮಾಡೋದ್ ಕಲ್ತಾ ನೋಡಿ, ಎಷ್ಟ್ ಚಲೋ ಮಾಡ್ತಾ ಹಂಗ ಹಿಂಗನತ. ನಂದರೆ ಕೆಟ್ಟ ಬಿಸಿನೀರ್ ಕುಡ್ದಂಗ ಆಗ್ತೈತಿ. ತಡಿ ನಮ್ಮ ಅವ್ವಂದರೆ ಕುಡಿದ್ ನೋಡ್ತೀನಿ.
ಹೌದು, ನಮ್ಮ ಅವಂದರ ಎಷ್ಟ್ ಚಲೋ ಹತ್ತತೈತಿ, ನಂದ್ಯಾಕೆ ಹಿಂಗ ಹತ್ತಾಕತೈತಿ? ಏನು ಒಂದ ತಿಳಿಯಲ್ಲ ಆಗೈತಲ್ಲ. ಆರ್ತಿ, ಆರ್ತಿ, ಯಾಕ ಏನಾಯ್ತು? ಹಾ, ಅಟ್ಟೆ ಯೋಚನೆ ಮಾಡ್ಕೊತ ಕೂತಿ. ನಿನ್ ಚಾ ಬಿಟ್ಟು ಅತ್ತಿ ಅರ್ಧ ಕುಡ್ದಿ, ನಾನು ನೋಡ್ದೆ. ಇಲ್ರಿ ವೈನಿರಿ, ನಾನು ನೀವು ಊರಿಂದ ಬರೋಕಿನ ಮುಂಚೆನೆ ಗಮನಿಸಾಕತ್ತೀನ್ರಿ. ಚಾ ಅವರೇ ಚಲೋ ಆಗೈತಿ ಚಲೋ ಆಗೈತಿ, ಚಲೋ ಮಾಡೋದ್ ಕಲ್ತಾವ ನೋಡು ನಿಮ್ ಸಣ್ಣ ವೈನಿ ಅತ್ತ ಅನ್ನಕಿ. ಅವ್ವ ಅಪ್ಪ ಎಲ್ಲಾರು ಕುಡ್ದ ಕುಡ್ದಾರ್ರಿ. ಇವ್ರ ಹೆಂಗ್ ಚಲೋ ಆಯ್ತತಾರ, ನಂದರ ಒಂಥರ ಬಿಸಿನೀರ್ ಕುಡ್ದಂಗ ಆಕೈತಿ, ಏನೋ ಒಂದೀಟ್ ಸ್ವಾದಿಲ್ಲ, ಏನೊಂದು ಇದ್ರದ ಚಾ ಅನ್ನ ಕುಡ್ದಂಗೆ ಅನ್ಸಲ್ಲಾಗೈತಿ. ಇವತ್ತು ಹಂಗ ಅಂದ್ಲ ಅವ್ವ, ನನಗರ ಚಲೋ ಹತ್ತಲ್ಲಾಗೈತಿ ನನ್ ಚಾ. ಅದಕ್ಕ ಅವನ್ ಕುಡಿದ್ ನೋಡ್ದೆ ರೀ ನಾ. ಅದಕ್ಕ ಅವಂದರ ಚಲೋನೇ ಐತಿ, ನಂದರ ಒಂಥರ ಐತಿ. ನೀವು ಸುಳ್ಳು ಹೇಳಿದ್ರೆ ಒಂದ್ ಏಟ್ ನೋಡ್ರಿ ಟೇಸ್ಟ್, ಆದ್ರೆ ನೀವು ಇದು ಮಾಡ್ಕೋಬೇಡ್ರಿ, ಆದ್ರೆ ನೋಡ್ರಿ ಗೊತ್ತಾಗಬೇಕಲ್ಲ ನಿಮಗ. ಹೌದೇನ? ತಡಿ ಹಂಗಾದ್ರ. ನಾ ಕುಡ್ದೆ, ನೀ ಕುಡಿಬೇಡವಾ ಅತ್ತಿಯಾರ, ಮತ್ ನಾ ಬೇರೆ ಮಾಡ್ಕೊಂಡ್ ಬರ್ತೀನಿ ಅವ್ರದ್ದು. ತಡಿ, ಹೌದು ಗೊತ್ತಾಗಬೇಕು. ತಗೋರಿ ಅವ್ವ ಅಂದ್. ಹೌದು ಚಲೋ ಐತಿ ಅತ್ತಿಯರ್ದು. ತಾಯಿ ನಿಂದು? ಅಯ್ಯವ್ವ, ಇದು ಹಿಂಗ್ಯಾಕೈತಿ ಬಚ್ಚ? ಹೌದ್ ನೋಡ ಆರ್ತಿ, ಅತ್ತಿಯರ್ದ್ರ ಚಲೋ ಐತಿ. ಮತ್ತ ಅವ್ರು ಯಾವಾಗ ಚಲೋ ಮಾಡ್ಕೊಟ್ಟಾನ ಕುಡ್ದಾಳನ, ಅದಕ್ಕ ಹಂಗಂದ ಅವ್ರು ಚಲೋ ಮಾಡೋದ್ ಕಲ್ತಾನ ಚಲೋ. ನಿನಗರ ಇಂಥ ಬಿಸಿನೀರ್ ಇದ್ದಂಗ ಐತಿ, ಅದಕ್ಕ ನೀ ಹಂಗ ಹೆಂಗತ್ತ ನಿನಗ್ ಸಂಶಯ ಬಂದೈತನ ನೀ ನೋಡಿ. ತಡಿ, ಚಾ ಕುಡಿಬೇಡ್ರಿ, ನಾ ಮತ್ತೊಂದ್ ಮಾಡ್ಕೊಂಡ್ ಬರ್ತೀನಿ. ಅತ್ತಿಯರ್ಗಿ ಅದ ಬೆಕ್ಕಿಕ್ ಬಂದಿತ್ತ ಹೇಳ್ಬಿಡು, ಬೆಕ್ಕ ಇದ ಮಾಡ್ತಾ ಅದಕ್ಕ ಚಾ ಬ್ಯಾರೆ ಮಾಡ್ಕೊಂಡ್ ಬರತ್ತಾರ ಹೇಳು, ನಾ ಮಾಡ್ಕೊಂಡ್ ಬರ್ತೀನಿ ಕುಡಿ. ಅದು ಮಾಡ್ಕೊಂಡ್ ಬರೋದು ಆಮೇಲೆ ಬಿಡ್ರಿ ವೈನ್ರಿ. ಆದ್ರ ಈಗ ಹಿಂಗ್ಯಾಕ್ ಆಗತೈತ ಅಂತ ಗೊತ್ತಾಗಬೇಕಲ್ರಿ. ನೀವು ಊರಿಂದ ಬರೋಕಿನ ಮುಂಚೆನೆ ಹಿಂಗಾರಿ ಅವ್ವ ಚಲೋ ಆಗೈತ್ ನೋಡ್ ಚಲೋ ಆಗೈತ್ ಅನ್ನಕ್ಕಿ ನನಗರೆ ಒಟ್ಟ ಹಿಂಗ್ ಹತ್ತದು. ಅದಕ್ಕ ಸಂಶಯ ಬಂದ್ ಇವತ್ತ ನೋಡಿದಾರೆ ಕುಡುದು. ಮತ್ ನೀವು ಸಾಕ್ಷಿ ನಿಮ್ಗೂ ಐತಿಲ್ಲ ಅಲ್ಲ, ಇವ್ರೇ ವೈನಿಯರ್ ಬೇಕತ್ಲೆ ಹಂಗ್ ಮಾಡಾಕತ್ತಾಳ ಏನ ಸಣ್ಣ ವೈನಿ, ನನಗ್ ಒಂದು ತಿಳಿಯಲಾಗೈತಿ. ಹೌದು, ಅಲ್ಲಿ ಏನ ಹೋಗುದ್ರಾಗ ಏನ ಮಾಡತ್ತಿಲ್ಲ ಏನ ಅಂದ್ರ ಗಾಬ್ರಿ ತಡಿ, ಏನ್ರ ಮಾಡ್ಕೊಂಡ್ ಹಿಡಿಬೇಕಿದನ. ವೈನಿರಿ ವೈನಿರಿ, ಏನ್ ಯೋಚನೆ ಮಾಡತ್ತೀರಿ? ಏನಿಲ್ಲ ಆರ್ತಿ. ಹಾ, ಈಗ ಇದು ನನ್ ಕತ್ನ ಏನ ಯಾರ ಮುಂದ್ ಅನ್ಬೇಡ. ಈಗ ನಾಳೆ ಒಂದಿನ ಆಕಿನ ಮಾಡ್ಕೊಳ್ಳಿ ತನುಜ. ಇವತ್ ಸಂಜೆಗೂ ಮಾಡ್ಕೊಡ್ತಾಳ, ಸಂಜೆಗ್ ನೋಡುನು ನಾಳೆ ನೋಡುನು ಏನ. ನೀನ್ ಮತ್ ಹಂಗೆ ಇತ್ತಂದ್ರ ಅತ್ತಿಯರ್ ಕಡೆ ಒಂದಿಟ್ಟು ಕೊಡು ಕುಡಿಯಕ್. ಮತ್ ಇವ್ರ ನಿಮ್ಮ ಅಣ್ಣಾರ್ ಕಡೆ ಎಲ್ಲಾರಿಗೂ ಗೊತ್ತಾಗ್ಬೇಕಲ್ಲ, ಮತ್ ಸಂತು ಕೊಡುವ ಮೊದಲ್ ಮೇನ್ ಹಾ ಗೊತ್ತಾಗ್ಬೇಕಲ್ಲ. ಯಾಕಂದ್ರೆ 4-5 ದಿನ ಆಯ್ತು ಇದು ಹಿಂಗೆ ಆಗತೈತ ಅಂತ ಗೊತ್ತಾಗ್ಬೇಕು. ಅತ್ತಿಯರ್ಗೆ ಒಂದ್ 2 ಸರಿ ಕೊಡು, ಸುಮ್ ಕುಂದ್ರತ್ತಿ. ಅದ್ ಹಂಗ ಆಯ್ತಂದ್ರ ನಾ ಹೇಳ್ದಂಗ್ ಮಾಡಿ. ಯಾಕ ನನ್ಗೂ ಇವತ್ತು ಅಡಿಗೆ ಮನೆಗ್ ಹೋದಾಗ ಯಾಕ ಸಂಶಯ ಬತ್ತು. ನಾನು ಹಿಂಗ ಅಕ್ಕಿ ಗಾಬ್ರಿ ಅಲ್ಲಿ ಯಾಕೆ ನನ್ಗೆ ಗೊತ್ತಲ್ಲ ಐತಿ. ನಾ ಅದನ್ನ ಕಂಡ್ ಹಿಡಿತೀನಿ. ಕಂಡ್ ಹಿಡಿದ್ಮೇಲೆ ಸಾಕ್ಷಿ ಸಮೇತ ಹೇಳಿದ್ರೆ ಯಾರಾದ್ರೂ ನಂಬ್ತಾರೆ. ಏನ ಎದಕ್ಕ ಮನಿ ಹೆಣ್ ಮಗಳಿಗೆ ಇಕ್ಕಿ ಯಾಕೆ ಹಿಂಗ್ ಮಾಡತ್ತ, ಒಬ್ರಿಗೊಂದ್ ಒಬ್ರಿಗೊಂದ್ ನಿನಗ್ ನೀರ್ ಹಾಕಿ ಕೊಡ್ತಾಳ ಏನ? ಯಾಕ ನನಗ್ ಹಂಗೆ ಅನಸ್ತು.
ಕಂಡ್ ಹಿಡಿತೀನಿ ನಾ ಇದನ್ನ. ಈಗ ಅನ್ಕತ್ ನಾನು ಅತ್ತೆ ಮಾಡ ಏನ್ ಇದನ್ನ ಈಗ ಅನ್ಕತ್ ನಾ ಆಕಿ ಮುಂದ್ ಅನ್ಬೇಡ, ಮತ್ತೆ ಕ್ಯೂ ಮಾಡ್ತಾಳ. ಎದಕ್ ಹಿಂಗ್ ಮಾಡತ್ತಾಳ, ವ್ಯತ್ಯಾಸ ಎದಕ್ ಮಾಡಾಕತ್ತಾಳ ಅನ್ನೋದ್ ತಿಳಿಬೇಕು. ಏನ್ ತನ್ನ ಮನ್ಯಾಗಿಂದ ಏನಾರೇ ತರ್ತಾಳ, ಏನ್ ಮಾಡ್ತಾಳ? ಮನೆ ಹೆಣ್ಮಕ್ಳಿಗೆ ಹಿಂಗ್ ಮಾಡ್ಬಾರ್ದು ಎಂದು ಏನ್ ಬುದ್ಧಿ ಕಲ್ಸ್ಯಾರ, ಏನ್ ಸುದ್ದಿ ಅವ್ರ ಮನ್ಯಾಗ. ನಾ ಏನ್ರ ಹೇಳಾಕ್ ಹೋದ್ನಿ ಅಂದ್ರ ನನ್ ಮೇಲೆ ಹಾಡ ಮಾಡ್ತಾವ. ಏನ್ ಹೇಳಾಕ್ ಹೋದ್ ಹೇಳು ಆರ್ತಿ, ನೀ ತಲೆ ಕೆಡ್ಸಬೇಡ, ನಾ ಇದನ್ ಕಂಡ್ ಹಿಡಿತೀನಿ. ನಾ ಇನ್ನೊಂದ್ ಏನ್ ಹೇಳ್ತಂದ್ರ, ಚಾ ಸುಮ್ಮ ಹಂಗ್ ಮಾಡು. ಇನ್ನು ಹೋಗಿ ಹಿಂಗ ಏನು ಇಟ್ ಮಾಡ್, ನಾ ಹೇಳ್ದಂಗ್ ಮಾಡು, ನಾನು ಅಬ್ಸರ್ವ್ ಮಾಡ್ತಿರ್ತೀನಿ. ಏನ್ ತಲೆ ಕೆಡ್ಸಬೇಡ. ಈಗ ನಾ ಮತ್ತೊಂದ್ ಮಾಡ್ಕೊಂಡ್ ಬರ್ತೀನಿ, ಕೊಡು ಈಗ. ಅಲ್ಲ, ನಾ ಏನಕ್ಕೆ ಅಂತದ್ ಮಾಡಿದ್ನೈತ, ನನಗ್ ಹಿಂಗ್ ಮಾಡಕತ್ತ, ಅದು ನನ್ನ ಮನ್ಯಾಗ. ತನ್ನ ಮನೆದಿಂದ ಏನ್ರ ತಂದ್ ಹಾಕೋರ್ಗತೆ ಮಾಡ್ತಾ. ಇದನ್ ಬಿಡುದಿಲ್ಲ, ಇದನ್ ಇಲ್ಲೇ ಬಿಟ್ನಂದ್ರ ಈಕಿ ಏನ್ ಇವೇನ್ ಕೇಳುದಿಲ್ಲ ಮಾಡೋದಿಲ್ಲ ಅಂತಂತೀರಾ ಏರ್ಕೊಂಡಿರ್ತಾಳ. ಇದನ್ನ ಅವ್ವಗ ಅಪ್ಪಗ ಅಣ್ಣಗ ಒಟ್ರಿಗೆ ಗೊತ್ತಾಗ್ಬೇಕಿದು. ಈಗ ಸಣ್ಣ ಇರ್ಲಕ್ಕ ಚೂಟ್ ಹಾಕ್ಬೇಕಿದನ್, ಇಲ್ಲ ಅಂದ್ರೆ ಇದು ನಮ್ ಸಂಸಾರ ನಮ್ಮ ಮನಿನ ಒಟ್ಟ ಹಿಡಿಸ್ತಾಳ ಈಕಿ.